ಮೊನ್ನೆ ಲೋಕಸಭೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಎರಡು ಬಾರಿ ನಮ್ಮ ರಾಘವೇಂದ್ರ ಅವರ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಬಂದಿರ್ತಕ್ಕಂಥದ್ದು ನನಗೆ ಮನಸ್ಸಿನಿಂದ ಮಾಸಿಲ್ಲ. ಆದ್ರೆ ಇವತ್ತಿನ ದಿನ ಸ್ವಲ್ಪ ಮಾಧ್ಯಮದ ಸ್ನೇಹಿತರು ಸ್ವಲ್ಪ ಸಮಸ್ಯೆನೂ ಆಯ್ತು ಇವತ್ತು ಅಲ್ಲಿ ಕಮ್ಯುನಿಕೇಶನ್ ಗ್ಯಾಪ್ ಅಲ್ಲಿ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಒಂದು, ಇವತ್ತು ನಾನು ಬಂದಿರತಕ್ಕಂಥ ಉದ್ದೇಶ ಹಲವಾರು ವರ್ಷಗಳ ಬೇಡಿಕೆ, ಮಹಾರಾಜರ ಕಾಲದಲ್ಲಿ ಪ್ರಾರಂಭ ಆದಂತ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಅವರ ಒಂದು ಮುಂದಿನ ಒಂದು ದೊಡ್ಡ ಮಟ್ಟದ ದೂರದೃಷ್ಟಿ ಏನಿತ್ತು, ಅದ್ರ ಜೊತೆಗೆ ಅವರ ಜೊತೆಯಲ್ಲಿ ಒಬ್ಬ ತಾಂತ್ರಿಕ ತಜ್ಞರಾಗಿ ರಾಜ್ಯದ ಹಲವಾರು ಅಭಿವೃದ್ಧಿಗೆ ಪೂರಕವಾದಂತ ಒಂದು ಐತಿಹಾಸಿಕವಾದಂತಹ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ವಿಶ್ವೇಶ್ವರಯ್ಯನವರ ಹೆಸರಿನಲ್ಲೇ ಪ್ರಾರಂಭ ಆದಂತ ಈ ಒಂದು ವಿ I S L ಕಾರ್ಖಾನೆ ಹಲವಾರು ರೀತಿಯ ಏಳು ಬೀಳುಗಳ ನಡುವೆ ಇನ್ನೂ ಸ್ವಲ್ಪ ಉಸಿರಿಟ್ಕೊಂಡಿರ್ತಕ್ಕಂಥದ್ದೇನಿದೆ, ರಾಘವೇಂದ್ರ ಅವರು ಈ ಒಂದು ಕಾರ್ಖಾನೆಯನ್ನ ಉಳಿಸಲೇಬೇಕು ಅಂತ ಹೇಳಿ ಅವರು ಲೋಕಸಭಾ ಸದಸ್ಯರಾಗಿ ಹಲವಾರು ವರ್ಷಗಳಿಂದ ಅವರ ಪ್ರಯತ್ನ ಏನಿದೆ ಅನ್ನೋದು ನಾನು ಎಲ್ಲ ನನ್ನ ಗಮನದಲ್ಲಿದೆ. ನಮಗೆ ದಿವಂಗತ ಅಪ್ಪಾಜಿಗೌಡರು ಅವರು ಸಹ ಈ ವಿಷಯದಲ್ಲಿ ಸಾವಿರದ ಒಂಬೈನೂರ ಅಲ್ಲಿ ಒಬ್ಬ ಕಾರ್ಮಿಕರಾಗಿ, ಅಲ್ಲಿಂದ ಶಾಸಕರಾಗಿ ಆ ಕಾರ್ಖಾನೆ ಉಳಿಸಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತನೇ ಇಸ್ವಿಯಿಂದ ಅವರ ನಿರಂತರವಾದಂಥ ಹೋರಾಟವು ನಾನು ಇವತ್ತು ನನ್ನ ಕಣ್ಮುಂದೆ ಇದೆ. ನಾಡಿನ ಜನತೆಯ ಒಂದು ಆಶೀರ್ವಾದದಿಂದ ಮತ್ತು ಭಗವಂತನ ಆಶೀರ್ವಾದದಿಂದ ಒಂದು ಅವಕಾಶ ಈ ಬಾರಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಕೇಂದ್ರದಲ್ಲಿ ಮೂರನೇ ಬಾರಿಗೆ ಸರ್ಕಾರ ಏನು ರಚನೆ ಆಗಿದೆ ಕೇಂದ್ರದಲ್ಲಿ, ಅವರ ಒಂದು ನಿರ್ಧಾರದ ಹಿನ್ನೆಲೆಯಲ್ಲಿ ರಾಷ್ಟ್ರದಲ್ಲಿ ಇವತ್ತು ಕೇಂದ್ರದಲ್ಲಿ ಕೇಂದ್ರದಲ್ಲಿ ಭಾರೀ ಕೈಗಾರಿಕಾ ಸಚಿವನಾಗಿ ಮತ್ತು ಉಕ್ಕು ಖಾತೆ ನಿರ್ವಹಣೆ ಮಾಡತಕ್ಕಂಥ ಸಚಿವನಾಗಿ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಏನು ಕೊಟ್ಟಿದ್ದಾರೆ, ಇದು ಒಂದು ಕಾಕತಾಳೀಯ.